ಹಾಯ್ ಎಲ್ರಿಗೂ ನಮಸ್ಕಾರ. Chaithra deelip ನಮ್ಮ ಹೊಸ ಯೂಟ್ಯೂಬ್ ಚಾನಲ್ಗೆ ನಮಸ್ಕಾರ. ಇವತ್ತಿನ ramachari ಎಪಿಸೋಡ್ನ ಟಿವಿಗೂ ಮುನ್ನ ನೋಡೋಣ ಬನ್ನಿ. ನಿಮಗೂ ramachari serial ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಹೊಸ ಚಾನಲ್ನ ಲೈಕ್ ಮಾಡಿ. ಈ ಕಡೆ ramachari ಮುರಾರಿನ ಕಾಪಾಡೋಕೆ ಅಂತ ಬಂದು ಮನೆಯ ಕೈಗೆ ಸಿಕ್ಕಾಕೊಂಡಿರ್ತಾನೆ. ಓಕೆ ramachari, ನೀನು ಮಾಡಿದ ತಪ್ಪುಗಳನ್ನೆಲ್ಲ ನಾನು ಹೇಳ್ತಾ ಬಂದೆ. ಈಗ ನೀನು ಸತ್ತ ಮೇಲೆ ಏನಾಗತ್ತೆ ಅಂತ ಕೇಳಿಸ್ಕೊ. ಮಗಳಿಗೆ ನವದೀಪ್ ಸೆಕ್ಷನ್ ಮಗನ ಜೊತೆ ಮದುವೆ ಮಾಡಿಸಿ ಅಂದಾಗ ಜೆಕೆ, ಅಯ್ಯೋ ಮೇಡಮ್, ಅವನು ಮುಂದಕ್ಕೆ ಹೆಂಗಿದ್ರು ಸಾಯ್ತಾನಾಗ ಅವ್ರ ಮನೆಯವರು ಪಿಂಡ ಇಡ್ತಾರೆ, ಆಗ ಕಾಗೆ ರೂಪದಲ್ಲಿ ಬಂದು ಎಲ್ಲ ನೋಡ್ಕೊತಾನೆ ಬಿಡಿ ಮೇಡಮ್, ಮೊದಲು ಅವನ್ನ ಶೂಟ್ ಮಾಡಿ ಬಿಸಾಕಿ ಅಂತಾನೆ ಜೆಕೆ. ಮಾನ್ಯತಾ ರಾಮಾಚಾರಿಗೆ, ಓಕೆ ನಾನು ಹೇಳಿದ್ದೆಲ್ಲ ಹೇಳಾಯಿತು, ನಿನ್ನ ಟೈಮ್ ಬಂದೇ ಬಿಡ್ತು ಅಂತ ಗನ್ ತೋರಿಸ್ತಾಳೆ. Get ready to die Ramachari ಅಂತ ಹೇಳ್ತಾಳೆ. ಆಗ ರಾಮಾಚಾರಿಗೆ ಚಾರುಯಿಂದ ಫೋನ್ ಬರುತ್ತೆ. ಜೆಕೆ ಫೋನ್ ತೆಗೆದುಕೊಂಡು, ಓ ಮೈ ಗಾಡ್, ಕೋ ಇನ್ಸಿಡೆಂಟು ಏನಿದು ಅಂತಾನೆ. ಪಾಪ ಇವನ ಉಸಿರು ಇಲ್ಲಿ ಹೋಗ್ತಾ ಇದೆ, ಆದರೆ ನಿಮ್ಮ ಮಗಳು ಚಾರು ಹೆಸರನ್ನು ಇವನು ಉಸಿರಿ ಅಂತ ಸೇವ್ ಮಾಡ್ಕೊಂಡಿದ್ದಾನೆ. ಈ ಟೈಮಲ್ಲಿ ಉಸಿರೇ ಉಸಿರಿಗೋಸ್ಕರ ಕಾಲ್ ಮಾಡ್ತಾ ಇದೆ ಅಂತಾನೆ ಜೆಕೆ. ಆಗ ಮಾನ್ಯತನ ಜೆಕೆಗೆ, ಮುಚ್ಚು ಬಾಯಿ, ಕೊಡಿಲಿ ಫೋನು ಅಂತ ಹೇಳಿ, ಬಿಕಾರಿಗಳೆಲ್ಲ ಹೀಗೆ ದುಡ್ಡು ಕಾಸಲ್ಲಿ ಕೊಡೋಕ್ಕಾಗದೇ ಇರೋ ಪ್ರೀತಿನ ಈ ರೀತಿ ಕೊಡ್ತಾರೆ. ಈ ಥರ ಬಿಟ್ಟಿ ಫೀಲಿಂಗ್ಸ್ ತೋರಿಸಿ ನಮ್ಮ ಚಾರು ಅಂಥವ್ರನ್ನ ಬುಟ್ಟಿಗೆ ಹಾಕೊತಾರೆ. ಸರಿ, ನೀನು ಸಾಯೋಕ್ಕೂ ಮುಂಚೆ ಕಾಲ್ ಮಾಡಿದ್ದಾಳೆ, ಒಂದ್ಸಲನಾದರೂ ಮುಖ ನೋಡ್ಕೊಂಬಿಡು ಅಂತ ಫೋಟೋ ತೋರಿಸ್ತಾಳೆ ಮಾನ್ಯತಾ. ramachari ಫೋನ್ ತೆಗೆದುಕೊಳ್ದಾಗ ಕಾಲಲ್ಲಿ ತುಣಿತಾಳೆ ರಾಮಾಚಾರಿನ. ನೋ ನೋ ನೋ, ನೋಡೋಕ್ಕಷ್ಟೇ ಪರ್ಮಿಷನ್ ಅಂತ ಹೇಳ್ತಾಳೆ ಮಾನ್ಯತಾ. ಚಾರು ರಾಮಾಚಾರಿಗೆ ಕಾಲ್ ಮಾಡಿದಾಗ ramachari ಕಾಲ್ ಪಿಕ್ ಮಾಡ್ತಾ ಇರಲ್ಲ. ramachari ಯಾಕೆ ನಾನು ಕಾಲ್ ಪಿಕ್ ಮಾಡ್ತಾ ಇಲ್ಲ, ಯಾಕೆ ಏನಾದರೂ ಆಯ್ತಾ ಅಂತ ಅಳ್ತಾ ಇರ್ತಾಳೆ ಚಾರು. ಈ ಕಡೆ ಮಾನ್ಯತಾ ರಾಮಾಚಾರಿನ ಶೂಟ್ ಮಾಡ್ತಾ ಇರ್ತಾಳೆ. ramachari ಫೋನ್ ತೆಗಿತಾ ಇಲ್ಲ ಅಂತ ಚಾರು ಅಲ್ಲೇ ಬಿದ್ದಿದ್ದ ಗ್ಲಾಸ್ನ ಒಡೆದು ಚೂರು ಮಾಡಿ ಕೈನ ಕುಯ್ಕೊಂಡು ಅದರಲ್ಲಿ ಬರೋ ಬ್ಲಡ್ನ ಹಣೆಗೆ ಕುಂಕುಮವಾಗಿ ಇಟ್ಕೊತಾಳೆ. ಆಗ ramachari ಎದ್ದೊಳಕ್ಕೆ ಪ್ರಯತ್ನ ಪಡ್ತಾ ಇರ್ತಾನೆ ಮಾನ್ಯತಾ ಕಾಲು ತುಳಿತದಿಂದ. ramachari ಕೈನ ಮಾನ್ಯತಾ ಕಾಲು ತುಳಿತಾ ಇರಬೇಕಾದ್ರೆ ಅಲ್ಲಿದ್ದ ಕಾರ್ಪೆಟ್ನ ramachari ಕೆಳಗೆ ಎಸಿತಾನೆ. ಕಾರ್ಪೆಟ್ ಮೇಲೆ ನಿಂತಿದ್ದ ಮಾನ್ಯತಾ ಹಾಗೆ ಹಿಂದಕ್ಕೆ ಬೀಳ್ತಾಳೆ. ಆಗ ramachari ಮಾನ್ಯತೆಗೆ ಹಿಗ್ಗ ಮುಗ್ಗ ಹೊಡಿತಾನೆ ಮತ್ತು ಜೇಕೆಗೂ ಹಿಗ್ಗ ಮುಗ್ಗ ಬಾರಿಸ್ತಾನೆ. ನನ್ನ ಕೊಲ್ತೀನಿ ಅಂದೆ ಪರವಾಗಿಲ್ಲ, ಆದರೆ ಕಣ್ಣೇ ಬಿಡದೆ ಇರೋ ಮಗುನ ಕೊಲ್ತೀನಿ ಅಂತೀಯಲ್ಲ ಅಂತ ಮಾನ್ಯತೆಗೆ ramachari ಹಿಗ್ಗ ಮುಗ್ಗ ಬಾರಿಸ್ತಾ ಇರ್ತಾನೆ. ಮಾನ್ಯತೆಗೆ ಹೊಡಿತಾ ಇರಬೇಕಾದ್ರೆ ramachari, ದಯವಿಟ್ಟು ಹೆಣ್ಮಕ್ಳೆಲ್ಲ ನನ್ನ ಕ್ಷಮಿಸ್ಬಿಡಿ, ಇದು ಹೆಣ್ಣಲ್ಲ ಹೆಮ್ಮಾರಿ ಅಂತ ಹೇಳ್ತಾನೆ. ಇದಕ್ಕೆ ಹೊಡಿಲಿಲ್ಲ ಅಂದರೆ ಹೆಣ್ಕುಲಕ್ಕೆ ನಾವು ಮಾಡೋ ಅವಮಾನ ಅಂತಾನೆ. ಜೆಕೆ ಅಲ್ಲೇ ಬಿದ್ದಿದ್ದ ದೊಣ್ಣೆನ ತಗೊಂಡು ರಾಮಾಚಾರಿಗೆ ಹೊಡಿಯೋಕೆ ಅಂತ ಹೋಗ್ತಾನೆ. ಆಗ ramachari ಅದನ್ನು ತಡೆದು, ಗಂಡಸರು ಎದೆ ಕೊಟ್ಟು ಯುದ್ಧ ಮಾಡ್ತಾರೆ, ಈ ಥರ ಏಡಿ ಥರ ಹಿಂದೆಯಿಂದ ಹೊಡೆಯಲ್ಲ ಅಂತಾನೆ ಜೆಕೆಗೆ ramachari. ಮಾನ್ಯತಾ ಅಲ್ಲೇ ಬಿದ್ದಿದ್ದ ಗನ್ನ ತೆಗೆದುಕೊಳ್ಳೋಕೆ ಹೋಗ್ತಾ ಇರ್ಬೇಕಾದ್ರೆ ramachari ಜೆಕೆಗೆ, ಇಷ್ಟಕ್ಕೂ ನಾನು ಇದನ್ನೆಲ್ಲ ನಿನಗೆ ಯಾಕೆ ಹೇಳ್ತಾ ಇದ್ದೀನಿ, ನೀನು ಮನುಷ್ಯನೇ ಅಲ್ಲ ಅಂತ ಅವನಿಗೂ ಬಾರಿಸ್ತಾನೆ. ಮಾನ್ಯತಾ ಗನ್ನ ತೆಗೆದುಕೊಳ್ಳೋದನ್ನು ನೋಡಿ ramachari ಓಡೋಗಿ ಆ ಗನ್ನ ತೆಗೆದುಕೊಳ್ತಾನೆ.
ಇಷ್ಟೊತ್ತು ಈ ಗನ್ನು ನಿನ್ನ ಕೈಲಿತ್ತು, ಈಗ ನನ್ನ ಕೈಲಿದೆ. ಟ್ರಿಗರ್ ಎಳೆಯೋಕೆ ಒಂದು ಸೆಕೆಂಡ್ ಸಾಕು ಅಂದಾಗ ಮಾನ್ಯತಾ ಮುರಾರಿ ಒಳಗಡೆ ಇದ್ದಾನೆ ಅಂತ ಭಯದಲ್ಲಿ ಹೇಳ್ತಾಳೆ. ಮಾನ್ಯತಾ ಮುರಾರಿನ ಕೂಡಾಕಿರೋ ರೂಮ್ನ ಹುಡಿಕೊಂಡು ಹೋಗಿ ramachari ಮುರಾರಿನ ನೋಡಿ ಮುರಾರಿ ಮುರಾರಿ ಎದ್ದೇಳು ಮುರಾರಿ ಅಂತ ಹೇಳ್ತಾ ಇರ್ತಾನೆ. ಚಾರು ಸಕ್ಸೇನಾ ಮಾತಾಡೋದನ್ನ ಕೇಳಿಸ್ಕೊತಾ ಇರ್ತಾಳೆ. ಸಕ್ಸೇನಾ PA ಅವರು ಸಕ್ಸೇನಾಗೆ, ಸರ್ ನಿಮ್ಮ ಬುದ್ಧಿಗೆ ನೀವು ಎಲ್ಲೋ ಇರಬೇಕಾಗಿತ್ತು, ಜೈಶಂಕರ್ನ ಅಷ್ಟು ಈಸಿಯಾಗಿ ಸೋಲ್ಸ್ಬಿಟ್ರಲ್ಲ ನೀವು, ಅದಕ್ಕೆ ಕೇಳಿದ್ದೆ ಸಾಬ್ ಅಂತ ಹೇಳ್ತಾನೆ ವರು ಸಕ್ಸೇನಾಗೆ. ಆಗ ಸಕ್ಸೇನಾ ನೋ ನೋ ನೋ, ಅವ್ರನ್ನ ನಾನೇನು ಸೋಲಿಸಿಲ್ಲ, ಅವ್ರ ಪತ್ನಿ ಅವ್ರನ್ನ ಸೋಲಿಸಿ ನನ್ನನ್ನು ವಿನ್ನಾಗಿ ಮಾಡಿದ್ರು. ಅವ್ರ ಪತಿನ ಜೈಲಿಗೆ ಸೇರ್ಸೋಕ್ಕೆ ಹೆಲ್ಪ್ ಮಾಡಿತ್ತು ಮಾನ್ಯತಾ, ಹಾಗೆ ಈ ಪ್ರಾಪರ್ಟಿನೆಲ್ಲ ನನ್ನ ಹೆಸ್ರಿಗೆ ಬರೋ ಹಾಗೆ ಹೆಲ್ಪ್ ಮಾಡಿತ್ತು ಮಾನ್ಯತಾ ಅಂತ ಹೇಳ್ತಾನೆ. ಈಗ ಈ ಡಾಕ್ಯುಮೆಂಟ್ನೆಲ್ಲ ತಗೊಂಡೋಗಿ ನಾಳೆ ರಿಜಿಸ್ಟ್ರೇಷನ್ ಮಾಡಿಸ್ಬಿಟ್ರೆ ಆಮೇಲೆ ನಾನೇ ಕಿಂಗ್ ಎಂದು ನಗಾಡ್ತಾ ಇರ್ತಾನೆ ಸಕ್ಸೇನಾ. ಜೈಶಂಕರ್ ನನ್ನ ಹತ್ರ ಪೈಸಾ ಲೇಕೆ ಅವನ ಪ್ರಾಪರ್ಟಿನ ನನ್ನ ಹೆಸರಿಗೆ ಮಾಡಿದ್ದಾನೆ ಅಂದರೆ ಅವನ ಬೇಬಿನೇ ಸಾಕ್ಷಿ ಅಂತಾನೆ. ಹಾಗಂತ ಮಾನ್ಯತಾನೇ ಈ ಡಾಕ್ಯುಮೆಂಟ್ಗೆ ಸೈನ ಕೊಟ್ಟಿದ್ದಾಳೆ ಅಂತಾನೆ. ಮಾನ್ಯತಾ ಸೊಲ್ಯೂಷನ್ ನಂದು ಅನ್ನೋದಕ್ಕೆ ಕನ್ಫರ್ಮ್ ಆಗಿದೆ. ಚಾರು ಇವರೆಲ್ಲ ಮಾತಾಡಿದ್ನ ಕೇಳಿಸ್ಕೊಂಡು ಅಯ್ಯೋ ಪಾಪಿ ಅಮ್ಮಂಗೆ ಯಾಕೆ ಇದೆಲ್ಲ ಅರ್ಥನೇ ಆಗ್ತಾ ಇಲ್ಲ ಅಂತ ಅನ್ಕೊತಾಳೆ. ಚಾರು ಮಾತಾಡ್ತಾ ಇರೋದನ್ನ ಕೇಳಿಸ್ಕೊಂಡು ಹಿಂದೆಯಿಂದ ರೌಡಿ ಬರ್ತಾನೆ ದೊಣ್ಣೆ ತಗೊಂಡು. ಈ ಕಡೆ ramachari ಮುರಾರಿನ ಎಬ್ರಿಸೋಕೆ ಪ್ರಯತ್ನ ಪಡ್ತಿರ್ತಾನೆ. ನೀರೆಲ್ಲ ಹಾಕಿ ಎಬ್ರಿಸಿದಾಗ ಮುರಾರಿ ಅಂತ ಹೇಳ್ತಾನೆ ramachari. ಮುರಾರಿ ನನಗೇನೂ ಆಗಿಲ್ಲ ramachari ಅಂತಾನೆ. ಇವರಿಬ್ಬರು ಮಾತಾಡ್ತಾ ಇರ್ಬೇಕಾದ್ರೆ ಮಾನ್ಯತಾ ಎದ್ದೊಳಕ್ಕೆ ಪ್ರಯತ್ನ ಪಟ್ಟಾಗ ramachari ಶೂಟ್ ಮಾಡ್ತಾನೆ. ರಿಯಲ್ ಕೂತಿದ್ಯಾ ಕೂತಿರು, ಅಲ್ಲಿ ಪಕ್ಕದಲ್ಲಿ ಹೋಗಿರೋ ಬುಲೆಟು ನೆಕ್ಸ್ಟು ನಿನ್ನ ತಲೆ ಮೇಲೆ ಬರುತ್ತೆ ಅಂತ ಹೇಳ್ತಾನೆ ramachari. ಮುರಾರಿ ಅಲ್ಲೇ ಬಿದ್ದಿದ್ದ ಮಚ್ಚನ್ನ ಎತ್ಕೊಂಡು ಮಾನ್ಯತಾನ ಸಾಯಿಸೋಕ್ಕೆ ಹೋಗ್ತಾನೆ. ಆಗ ramachari, ಹೇ ಮುರಾರಿ ಏನು ಮಾಡ್ತಾ ಇದೀಯಾ ಬಿಡು ಅಂದಾಗ ಇಂಥವರೆಲ್ಲ ಬದುಕಿರಲೇಬಾರ್ದು ಸುಮ್ಮನಿರು ಅಂತ ಹೇಳ್ತಾನೆ. ಈ ಮಚ್ಚಲ್ಲಿ ಕೊಚ್ಚಿ ಸಾಯಿಸ್ಬಿಡ್ತೀನಿ ಬಿಡು ಅಂದಾಗ ramachari, ಏಯ್ ಸುಮ್ಮನಿರು, ಇಂಥವ್ರನ್ನೆಲ್ಲ ಕೊಲೆ ಮಾಡಿದ್ರೆ ನರಕದಲ್ಲೂ ಜಾಗ ಸಿಗಲ್ಲ, ದೇವ್ರು ಕೊಟ್ಟಿರೋ ಪ್ರಾಣನ ತೆಗಿಯೋಕ್ಕೆ ನಾವ್ಯಾರು ಅಂತಾನೆ. ಜೀವ ಕೊಟ್ಟಿರೋನು ದೇವ್ರಂದಮೇಲೆ ಅದನ್ನು ತೆಗಿಯೋ ಅಧಿಕಾರನೂ ಅವನಿಗೆ ಇರುತ್ತೆ. ramachari ಗನ್ನಲ್ಲಿದ್ದ ಬುಲೆಟ್ನೆಲ್ಲ ಖಾಲಿ ಮಾಡಿ, ಇಷ್ಟೊತ್ತು ಇದೇ ಬುಲೆಟ್ನಲ್ಲಿ ಆಟ ಆಡ್ತಾ ಇದ್ದೆ ಅಲ್ವಾ ನೀನು, ತಗೋ ಇವಾಗ ಖಾಲಿ ಗನ್ನು, ಬುಲೆಟ್ ಇಲ್ಲದೆ ಇರೋದು. ಏಯ್ ಇದು ನಾನು ನಿನಗೆ ಕೊಡ್ತಾ ಇರೋ ಕೊನೆ ವಾರ್ನಿಂಗು, ನನಗಾಗಲಿ ನನ್ನ ಚಾರು ಮೇಡಮ್ಗಾಗಲಿ ನನ್ನ ಮಗುಗಾಗಲಿ ತೊಂದರೆ ಕೊಟ್ಟರೆ ಇಷ್ಟು ದಿನ ನೋಡ್ತಾ ಇರೋ ರಾಮಾಚಾರಿನೇ ಬೇರೆ ಅಂತಾನೆ. ಇನ್ನು ಮುಂದೆ ಬೇರೆ ರಾಮಾಚಾರಿನೇ ನೋಡಬೇಕಾಗುತ್ತೆ ಹುಷಾರ್ ಅಂತ ಹೇಳಿ ಹೋಗ್ತಾನೆ. ಚಾರು ಸಕ್ಸೇನಾ ಮಾತಾಡೋದನ್ನ ಕೇಳಿಸ್ತಾ ಇರಬೇಕಾದ್ರೆ ಅಲ್ಲಿ ಕೇಡಿಗಳು ಬಂದು ಯಾರು ನೀನು, ಯಾಕೆ ಬಂದೆ, ಏನು ಮಾಡ್ತಾ ಇದ್ದೀಯ ಇಲ್ಲಿ ಅಂತಾನೆ. ಆಗ ಚಾರು ತೊದಲಿಸ್ತಾ, ಅಣ್ಣ ಇಲ್ಲಿ ನಾನು ಕೆಲಸ ಕೇಳ್ಕೊಂಬಂದಿದ್ದೀನಿ ಅಂತಾಳೆ. ನೀನು ಕೆಲಸ ಕೇಳ್ಕೊಂಡು ಬಂದಾಗಿಲ್ಲ ಅಂತ ರೌಡಿ ಕೇಳಿದಾಗ ಚಾರು, ಇಲ್ಲ ಅಣ್ಣ ನನ್ನ ನಂಬಿ ನಾನು ಕೆಲಸ ಕೇಳ್ಕೊಂಡು ಬಂದಿದ್ದೀನಿ ಅಂತಾಳೆ. ಏನೋ ಹೊಟ್ಟೆಪಾಡು ಕೆಲಸ ಕೇಳ್ಕೊಂಬಂದಿದ್ದೀನಿ ಅಣ್ಣ ಅಂತ ಅಂದ್ಬಿಟ್ಟು ತಲೆಗೆ ಪೆಟ್ಟಾಗಂಗೆ ಹೊಡಿತಾಳೆ ಚಾರು ರೌಡಿಗೆ.
ಆಗ ಇನ್ನಿಬ್ಬರು ರೌಡಿಗಳು ಈ ಕಡೆ ಮಾತಾಡ್ತಾ ಇರಬೇಕಾದ್ರೆ ಬೇರೆ ರೌಡಿ ಅಮ್ಮ ಅಂತ ಚೀರ್ತಾನೆ. ಆಗ ಈ ಕಡೆ ಇದ್ದ ರೌಡಿ ಯಾರೋ ಚೀರ್ತಾ ಇದ್ದಾರೆ ಕಣೋ ಅಮ್ಮ ಅಂತಾನೆ. ಯಾರೋ ಮೊಬೈಲ್ನಲ್ಲಿ ರೀಲ್ಸ್ ನೋಡ್ತಾ ಇರ್ಬೋದು ಬಿಡೋ ಅಂತ ಸುಮ್ಮನಾಗ್ತಾರೆ. ಚಾರು ರೌಡಿಗೆ ಹೊಡೆದ್ಮೇಲೆ ಅಲ್ಲೇ ಬಿದ್ದಿದ್ದ ಹಗ್ಗ ತಗೊಂಡು ರೌಡಿಗೆ ಕಟ್ಟಾಕಿ ಎಳ್ಕೊಂಡೋಗಿ ಕಾಂಪೌಂಡ್ ಕೆಳಗಡೆ ಹಾಕಿ ಬೆಡ್ಶೀಟಲ್ಲಿ ಮುಚ್ತಾಳೆ ರೌಡಿನ. ಈ ಕಡೆ ಮಾತಾಡ್ಕೊಂಡು ಕುಂತಿದ್ದ ಇಬ್ಬರು ರೌಡಿಗಳು ಯಾಕೋ ಇಷ್ಟು ಗಾಬರಿ ಆಗಿದೆಯಾ, ಯಾರೋ ಮೊಬೈಲ್ನಲ್ಲಿ ರೀಲ್ಸ್ ನೋಡ್ತಾ ಇರಬೇಕಾದ್ರೆ ಕಿರ್ಚಾಡಿರ್ತಾರೆ ಬಿಡು ಅಂತಾನೆ. ಆಗ ramachari ಮುರಾರಿಗೆ, ಏನು ಮುರಾರಿ ಇದು, ನಾವು ದೇವಸ್ಥಾನದಲ್ಲಿ ಪೂಜೆ ಮಾಡೋರು, ಸಿಟ್ಟು ಬಂದಾಗ ಮಚ್ಚು ತಗೊಂಡು ಕೊಚ್ಚೋ ಕಲ್ಚರು ನಮಗಿಲ್ಲ. ಕೆಟ್ಟವರನ್ನು ಒಳ್ಳೆಯವರಾಗಿ ಮಾಡು ಅನ್ನೋ ಅಕ್ಷತೆ ಕಾಯಿ ನಮ್ಮ ಕೈಲಿರಬೇಕು, ಪ್ರೋಕ್ಷಣೆ ಮಾಡೋ ತೀರ್ಥ ನಮ್ಮ ಕೈಲಿರಬೇಕು, ಅದ್ಬಿಟ್ಟು ನೀನು ಮಚ್ಚಿಡಿಯೋದಲ್ಲ ಅಂದಾಗ ಮುರಾರಿ ನೀನು ಹೀಗೆ ಇದೆಯಲ್ಲ, ನಿನಗೇನು ಒಳ್ಳೇದಾಗಿದೆ ಅಂತಾನೆ. ಆಗ ಮುರಾರಿ ಮುಚ್ಚೋ ಬಾಯಿ ಸಾಕು ಅಂತಾನೆ. ಒಳ್ಳೇದಾಗಲಿ ಕೆಟ್ಟದ್ದಾಗಲಿ ಅದು ಆದೇ ಆಗುತ್ತೆ, ಅದೆರಡನ್ನು ಕೊಡೋದು ದೇವ್ರ ಕಣೋ. ನಮ್ಮ ಕರ್ಮದಿಂದ ಏನೋ ಕೆಟ್ಟದ್ದಾಗ್ತಾ ಇದೆ ಅಂದರೆ ಅದಕ್ಕೆ ದೇವರೇ ಕಾರಣ ಅಂತ ಹೇಳೋದಲ್ಲ ಅಂತ ಮುರಾರಿಗೆ ramachari ಹೇಳ್ತಾನೆ. ಇನ್ನೊಂದು ಸರ್ತಿ ಈ ಥರ ಆತ್ರಗೆಟ್ಟು ಇಂಥ ಕೆಲಸ ಮಾಡ್ಕೊಂಬೇಡ, ನಾನು ಚಾರು ಸಕ್ಸೇನ ಮನೆ ಹತ್ರ ಇರೋದಕ್ಕೆ ಸರೋಯ್ತು ಕಾಲ್ ಮಾಡಿದಾಗ, ಇಲ್ದಿದ್ರೆ ಏನಾಗಿರೋದು ಅಂತಾನೆ. ಸರಿ ಸರಿ ಬಾ, ಸಕ್ಸೇನ ಮನೆ ಹತ್ರ ಚಾರು ಇದ್ರು ಏನಾಯಿತು ಅಂತ ನೋಡೋಣ, ನೀನು ಹಾಸ್ಪಿಟ್ಲಿಗೆ ಹೋಗ್ಬೇಕಾ ಅಂದಾಗ ಬೇಡ ಬೇಡ ಅದಕ್ಕೆ ನೋಡೋಣ ನಡಿ ಅಂತಾನೆ ಮುರಾರಿ. ಸಕ್ಸೇನ ಹತ್ರ ಮಧುಸೂದನ್ ಅನ್ನೋನ್ನ ಎಳ್ಕೊಂಬಂದು ಇವನೇ ಸರ್ ಮಧುಸೂದನ್ ಅಂತ ಹೇಳ್ತಾನೆ. ಆಗ ಮಧುಸೂದನ್ ಸರ್ ನನ್ನ ಕ್ಷಮಿಸ್ಬಿಡಿ ಅಂತ ಹೇಳ್ತಾನೆ. ಕ್ಷಮಿಸ್ಬಿಡಿ ಅಂದರೆ ಸಾರಿ ಅಲ್ವಾ, ರೈಟ್ ಅಂತಾನೆ. ಸಕ್ಸೇನಾಗೆ ಸಾರಿ ಕೇಳೋಕ್ಕೂ ಇಷ್ಟ ಇಲ್ಲ ಅಂತಾನೆ. ಕೆಲವರು ಇಷ್ಟ ಆಗಲ್ಲ ಅಂತ ಹೇಳ್ತಾನೆ ಸಕ್ಸೇನ. ಲಾಸ್ಟ್ ಟೈಮ್ ಅಷ್ಟು ವಾರ್ನಿಂಗ್ ಕೊಟ್ಟರು ನನ್ನ ಮೇಲೆ ಹೋಗಿ ಸಾಕ್ಷಿ ಹೇಳಿದ್ಯಾ ಅಲ್ವಾ ಅಂತಾನೆ ಸಕ್ಸೇನ. ನೀನು ಸಾಕ್ಷಿ ಹೇಳಿದ್ದು ನಾನು ನನ್ನ ರೂಟಲ್ಲಿ ಕೇಸ್ನ ವಿನ್ ಆಗಿದ್ದೀನಿ, ಅದೇ ಈ ಸಕ್ಸೇನ ಕೆಪಾಸಿಟಿ ಅಂತಾನೆ. ಅದೆಲ್ಲ ಬಿಟ್ಟು ನನ್ನ ಯಾಕೆ ಇಲ್ಲಿ ಕರ್ಕೊಂಬಂದವರು ಅಂತ ಥಿಂಕ್ ಮಾಡ್ತಾ ಇದೆಯಾ ಅಲ್ವಾ, ಇಷ್ಟೆಲ್ಲ ನೀನು ತಪ್ಪು ಮಾಡಿದಾಗ ಈ ಸಕ್ಸೇನ ನಿನ್ನ ಸುಮ್ಮನೆ ಬಿಟ್ಬಿಡ್ತಾನ ಅಂದಾಗ ಇಲ್ಲ ಸರ್ ಇಲ್ಲ ಸರ್ ನಾನು ಈ ತಪ್ಪು ಮಾಡಲ್ಲ ಅಂತಾನೆ. ಸಕ್ಸೇನ ಚಾಕುವಿನಲ್ಲಿ ಮಧುಸೂದನ ತಿವಿದು ತಿವಿದು ಸಾಯಿಸ್ತಾನೆ. ಇದನ್ನು ನೋಡಿದ ಚಾರು ಹಂಗೆ ಬಾಯಿ ಮುಚ್ಕೊಂಡು ಅಳ್ತಾ ಇರ್ತಾಳೆ. ಈ ಕಡೆ ಮುರಾರಿನೂ ರಾಮಾಚಾರಿನೂ ಚಾರಿನ ಹುಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ಗಾಡೀಲಿ ಪೆಟ್ರೋಲ್ ಖಾಲಿಯಾಗೋಗುತ್ತೆ. ಈಗ ಬರೋ ಟೆನ್ಷನಲ್ಲಿ ಪೆಟ್ರೋಲೇ ಹಾಕಿಸ್ಕೊಂಡಿಲ್ಲ ಅಂದಾಗ ಮುರಾರಿ ಇಲ್ಲೇ ಎಲ್ಲಾದರೂ ಪೆಟ್ರೋಲ್ ಬಂಕ್ ಇರಬೇಕು, ಹಾಕಿಸ್ಕೊಳ್ಳೋಣ ಬಾ ಮುಂದೆ ಎಲ್ಲಾದರೂ ಅಂತಾನೆ ಮುರಾರಿ. ಗಾಡಿನ ತಳ್ಕೊಂಡು ಬರ್ತಾ ಇರ್ಬೇಕಾದ್ರೆ ಮುರಾರಿ ಇಲ್ಲಿ ಯಾವುದು ಪೆಟ್ರೋಲ್ ಬಂಕು ಹತ್ರ ಕಾಣಿಸ್ತಾ ಇಲ್ಲ. ಗಾಡಿನ ಇಲ್ಲೇ ಬಿಟ್ಟು ಹೋಗಿ ಪೆಟ್ರೋಲ್ ತೊಗೊಂಬಂದು ಆಮೇಲೆ ಗಾಡಿ ತಗೊಂಡೋಗೋಣ ಅಂತಾನೆ ಮುರಾರಿ. ಹೌದು ಹಾಗೆ ಮಾಡೋಣ ಅಂತಾನೆ. ವರುಣ್, ಇದು ಏನಂತ ಗೊತ್ತಾ? ಖಾಲಿ ಪೇಪರ್ ಅಲ್ಲ, ಇದು ಡಾಕ್ಯುಮೆಂಟ್ ಪೇಪರ್, ಸೋನಿಕಾ ಪೇಪರ್. ಇದು ತುಂಬ ಇಂಪಾರ್ಟೆಂಟ್. ಇದು ನಾಳೆ ಡಾಕ್ಯುಮೆಂಟ್ ಆದರೆ ನಾನೇ ಕಿಂಗ್ ಅಂತ ಹೇಳ್ತಾನೆ ವರುಣ್ಗೆ. ತುಂಬ ಸೇಫ್ ಆಗಿರಬೇಕು ಈ ಡಾಕ್ಯುಮೆಂಟ್. ಓಕೆ ವರುಣ್, ಇದೇ ಖುಷಿಗೆ ಆರತಿ ತಗೊಂಬ ಮೇಲೆ ಅಂತ ಹೇಳಿ ಡಾಕ್ಯುಮೆಂಟ್ನ ತಗೊಂಡು ಮೇಲೆ ಹೋಗ್ತಾನೆ ಎತ್ತಿಡೋಕೆ.
ವರುಣು ಓಕೆ ಸಾಬ್, ಸ್ಪೆಷಲ್ ಮಾಕ್ಟೇಲ್ ರೆಡಿ ಮಾಡಿದ್ದೀನಿ ಅಂತಾನೆ. ಓಕೆ, ಇದನ್ನು ನಾನು ಸೇಫಾಗಿ ಎತ್ತಿಡಬೇಕು ಅಂತ ಸಕ್ಸೇನಾ ಫೈಲ್ನ ಎತ್ತಿಡೋಕೆ ಅಂತ ಹೋಗ್ತಾನೆ. ಚಾರು ಆ ಡಾಕ್ಯುಮೆಂಟ್ನ ತೆಗೆದುಕೊಳ್ಬೇಕು, ಸಕ್ಸೇನಾ ಆ ಡಾಕ್ಯುಮೆಂಟ್ನ ಎಲ್ಲಿಡ್ತಾನೆ ಅಂತ ಕದ್ದು ನೋಡ್ತಾ ಇರ್ತಾಳೆ. ಕದ್ದು ನೋಡ್ತಾ ಇರಬೇಕಾದ್ರೆ ಅಲ್ಲೇ ಇದನ್ನು ಗ್ಲಾಸಿನ ಹೂಕೊಂಡನ್ನು ಕೆಳಗಡೆ ಬೀಳಿಸ್ತಾಳೆ. ಅವರು ಅದನ್ನು ನೋಡಿಬಿಟ್ಟು ಯಾರು ಅಂತ ನೋಡ್ತಾನೆ. ಚಾರು ಬಟ್ಟೆ ಕಬೋರ್ಡ್ನಲ್ಲಿ ಅಡಗಿಕೊಳ್ತಾಳೆ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ನಮ್ಮ ಹೊಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ. Thank you for watching.